ರಾಜ್ಯ ಸರ್ಕಾರಿ ನೌಕರರು ತಮಗೆ ತುಟ್ಟಿಭತ್ಯೆ ಯಾವಾಗ ಬಿಡುಗಡೆ ಆಗಬಹುದು, ಎಷ್ಟು ಬಿಡುಗಡೆ ಆಗಬಹುದು ಎಂದು ಕಾದು ಕುಳಿತಿದ್ದಾರೆ. ಆದರೆ ಸರ್ಕಾರದ ಮೂಲಗಳ ಪ್ರಕಾರ ಒಂದು ಮಾಹಿತಿ ಹೊರಬಿದ್ದಿದ್ದು, ತುಟ್ಟಿಭತ್ಯೆಗಾಗಿ ಕಾಯುತ್ತಿರುವ ನೌಕರರಿಗೆ ತುಟ್ಟಿಭತ್ಯೆಯ ಈ ಮಾಹಿತಿ ಕೊಂಚ ನಿರಾಶೆ ಉಂಟು ಮಾಡಿದೆ. ಹೌದು, ರಾಜ್ಯ ನೌಕರರು ತುಟ್ಟಿಭತ್ಯೆಗಾಗಿ ಇನ್ನೂ ಸ್ವಲ್ಪ ದಿನ ಕಾಯಬೇಕಾಗಿದೆ. ಈಗಾಗಲೇ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ CS Shadakshari ಅವರು ತುಟ್ಟಿಭತ್ಯೆ ಸಂಬಂಧ ಸಿದ್ದರಾಮಯ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಕೇಂದ್ರ ಸರ್ಕಾರ ಅದಾಗಲೇ ತುಟ್ಟಿಭತ್ಯೆ ಘೋಷಣೆ ಮಾಡಿ ಬಿಡುಗಡೆ ಕೂಡ ಮಾಡಿದೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ತಾವು ನಮ್ಮ ನೌಕರರ 2025ರ ಜನವರಿ ತಿಂಗಳ ತುಟ್ಟಿಭತ್ಯೆ ಘೋಷಣೆ ಮಾಡಿ, ಅದು ಕೂಡ ಕೇಂದ್ರ ಸರ್ಕಾರ 2% ಬಿಡುಗಡೆಗೊಳಿಸಿದಂತೆ ರಾಜ್ಯ ನೌಕರರಿಗೂ ಕೂಡ 2%ನಷ್ಟು ಬಿಡುಗಡೆಗೊಳಿಸಿ ಎಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ರಾಜ್ಯ ನೌಕರರ ತುಟ್ಟಿಭತ್ಯೆ ಸಂಬಂಧ ಎಲ್ಲೂ ಕೂಡ ಯಾವುದೇ ಹೇಳಿಕೆ ನೀಡಿಲ್ಲ. ಇದರರ್ಥ ತುಟ್ಟಿಭತ್ಯೆ ಬಿಡುಗಡೆ ಸದ್ಯಕ್ಕಂತೂ ಇಲ್ಲವೆಂದೆನಿಸುತ್ತದೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಬರಿದಾಗಿರುವುದು. ಈಗಾಗಲೇ ಗ್ಯಾರಂಟಿ ಯೋಜನೆಯಿಂದ ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಬರಿದಾಗಿದ್ದು, ಆದಾಯ ಹರಿದು ಬರುವ ಹಾಗೆ ಹೊಸ ಹೊಸ ಮೂಲವನ್ನು ಕಂಡುಹಿಡಿಯುತ್ತಿದೆ. ಈ ಗ್ಯಾರಂಟಿ ಯೋಜನೆಗಳಿಗೂ ಹಣ ಹೊಂದಿಸಲಾಗದೆ 2-3 ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆಯ ಹಣ ಪೆಂಡಿಂಗ್ ಉಳಿಸಿಕೊಂಡಿದ್ದು ಸಿದ್ದರಾಮಯ್ಯ ಸರ್ಕಾರ. ಜೊತೆಗೆ ಅನ್ನಭಾಗ್ಯ ಗ್ಯಾರಂಟಿ ಯೋಜನೆಯ ಹಣವೂ ಕೂಡ ಪೆಂಡಿಂಗ್ ಉಳಿಸಿಕೊಂಡಿದೆ. ಇನ್ನು ಈಗಾಗಲೇ ರಾಜ್ಯ ನೌಕರರ 7ನೇ ವೇತನ ಜಾರಿ ಮಾಡಿರುವುದರಿಂದ ಸಿದ್ದರಾಮಯ್ಯ ಸರ್ಕಾರಕ್ಕೆ 18,000 ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆಯಾಗಿದೆ. ಸಿದ್ದರಾಮಯ್ಯ ಸರ್ಕಾರದ ವಾರ್ಷಿಕ ಒಟ್ಟು ಬಜೆಟ್ 3.5 ಲಕ್ಷ ಕೋಟಿ ರೂಪಾಯಿ. ಇದರಲ್ಲಿ ಗ್ಯಾರಂಟಿ ಯೋಜನೆಗೆ 65ರಿಂದ 70 ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಹಣ ಬೇಕು. ಇನ್ನು ರಾಜ್ಯ ನೌಕರರ ವೇತನ ಹಾಗೂ ಪಿಂಚಣಿಗಾಗಿ 7ನೇ ವೇತನವೂ ಸೇರಿದಂತೆ 85ರಿಂದ 90 ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಹಣ ಬೇಕು. ಅಲ್ಲಿಗೆ ಇವೆರಡಕ್ಕೆ 1.75 ಲಕ್ಷ ಕೋಟಿಗೂ ಅಧಿಕ ಹಣ ತನ್ನ ಬಜೆಟ್ನಿಂದ ಮೀಸಲಿಡಬೇಕಾಗುತ್ತದೆ. ಇನ್ನು ಉಳಿದ ಹಣದಲ್ಲಿ ರಾಜ್ಯದ ಯಾವ ಕೆಲಸ ಮಾಡಲು ಸಾಧ್ಯ? ರೈತರಿಗೆ, ಇತರೆ ನಿಗಮದ ನೌಕರರಿಗೆ ವೇತನ ನೀಡಲು ಸಾಧ್ಯವೇ? ಅಭಿವೃದ್ಧಿ ಕಾರ್ಯ ಮಾಡಲು ಸಾಧ್ಯವೇ? ಇಲ್ಲ, ಸಾಧ್ಯವಾಗದು. ಈಗ ರಾಜ್ಯ ನೌಕರರ ತುಟ್ಟಿಭತ್ಯೆ ಕನಿಷ್ಠವೆಂದರೂ ರಾಜ್ಯ ನೌಕರರ ತುಟ್ಟಿಭತ್ಯೆಗಾಗಿ ವಾರ್ಷಿಕವಾಗಿ 2,000 ಕೋಟಿಗೂ ಅಧಿಕ ಹೆಚ್ಚುವರಿ ಹಣವನ್ನು ಇದಕ್ಕಾಗಿ ಮೀಸಲಿಡಬೇಕು. ಬೊಕ್ಕಸವೇ ಬರಿದಾದಾಗ ಇನ್ನು ಈ 2,500 ಕೋಟಿ ರೂಪಾಯಿ ಸಿದ್ದರಾಮಯ್ಯ ಸರ್ಕಾರ ಎಲ್ಲಿಂದ ತರುವುದು? ತನ್ನ ನೌಕರರಿಗೆ ಹೇಗೆ ಕೊಡುವುದು? ಒಂದು ವೇಳೆ ತುಟ್ಟಿಭತ್ಯೆ ಘೋಷಣೆಯಾದರೂ 1.5%ನಷ್ಟು ಮಾಡಲು ಸಾಧ್ಯತೆ ಇದೆ. ಅದು ಕೂಡ ಮೇ ಕೊನೆಯ ವಾರದಲ್ಲಿ ಅಥವಾ ಜೂನ್ 15ರೊಳಗಾಗಿ. ಆದರೆ ಆ ಘೋಷಣೆ ಜನವರಿಯಿಂದ ಅನ್ವಯಿಸುವುದೇ ಅಥವಾ ಮಾರ್ಚ್ನಿಂದ ಜಾರಿಯಾಗಬಹುದೇ? ಹೀಗೊಂದು ಚರ್ಚೆ ಕೂಡ ನಡೆಯುತ್ತಿದೆ. ಇಷ್ಟೊಂದು ವಿಳಂಬವಾದ ಕಾರಣ ಜನವರಿಯಿಂದ ತುಟ್ಟಿಭತ್ಯೆ ನೀಡಲು ಸಾಧ್ಯವಾಗದು. ಏಕೆಂದರೆ ಜನವರಿಯಿಂದ ಜಾರಿಗೊಳಿಸಿದರೆ ಇನ್ನೂ ಹೆಚ್ಚುವರಿ ಹಣ ಹೊಂದಿಸುವುದು ಕಷ್ಟ. ಹಾಗಾಗಿ ಮಾರ್ಚ್ನಿಂದ ಅನ್ವಯವಾಗುವಂತೆ ತುಟ್ಟಿಭತ್ಯೆ ಘೋಷಣೆಯಾಗಬಹುದು. ಅದು ಕೂಡ ಮೇ ಅಥವಾ ಜೂನ್ ಮೊದಲ ವಾರದೊಳಗೆ ಅಧಿಕೃತ ಆದೇಶ ಹೊರಬೀಳುವ ಸಾಧ್ಯತೆ ಇದೆ. ಏನಂತೀರಾ ಈ ಬಗ್ಗೆ? ತುಟ್ಟಿಭತ್ಯೆ ಸಂಬಂಧ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.